ಬಂದ ನೋಡ್ರಿ ಬೆಂಗಳೂರ್ದು, ಬೆಂಗಳೂರು ಹಾಯ್ ಅನ್ನು.
ಹಾಯ್, ಹ್ಯಾಪಿ ದಿವಾಳಿ.
ಬೆಂಗಳೂರ್ದು ಬಂದ ನೋಡ್ರಿ, ಹ್ಯಾಂಗ ನೋಡ್ರಿ ರೀ. ಒಂದ್ ಚಡ್ಡಿ ನೋಡ್ರಿ, ಒಂದ್ ಮೈಕಟ್ ನೋಡ್ರಿ.
ಸುರೇಖ ಹಾಯ್ ಅಕ್ಕ.
ಭಾಳ ದಿನದ ಬಂದಾನ್ರಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದಕ್ಕೆ ಬಂದಾನ್ರಿ, ಅಕ್ಕಿ ಬೆಳೆಸ್ಕೊಳಕ್ ಬಂದಾನ್ರಿ ನೋಡ್ರಿ ಯಾವ ತರದ.
ವಿಡಿಯೋ ಮಾಡಮ್ ಪೈಲ ನಿಂದ್ರಿ, ಎಡಿಟ್ ಮಾಡಮ್ ಬಾರಿ ಬಾರಿ.
ಇದು ಆರತಿ ಮಾಡ್ಕೊಳಕ್ ಬಂದಾನ್ರಿ.
ದೀಪಾವಳಿ ತೊಗೊಂಡಿದ್ದ ಹಂಗೆ ನೋಡಿ, ಬ್ಯಾಂಡ್ ಕಳೆದ ಅಲ್ಲೇ ಇಟ್ಟಿದ್ದು.
ಬರಮಾಡ ಬಂದಾನ್ರಿ ಫ್ರೆಂಡ್ಸ. ಮತ್ ತೋರಿಸ್ತೀನಿ ಅವನಿಗೆ. ನಾ ರೀಲ್ಸ್ ಮಾಡ್ಕತ್ತೀನಿ ಅದಕ್ಕೆ. ಬರಮಾಡ ಬಂದಾನ್ರಿ.
ಏನ್ ಹೇಳ್ದ? ಏ, ಇದು ಇದ್ರ ಮೇಲೆ ಹಚ್ಚಾರನು. ಫ್ರೆಂಡ್ಸ್, ಮತ್ತೊಮ್ಮೆ ನಮ್ಮ ಚಾನೆಲ್ಗೆ ನಿಮ್ಗೆ ಸ್ವಾಗತ ಸುಸ್ವಾಗತ. ಬಂದೇವ್ ನೋಡ್ರಿ ಇಲ್ಲಿ.
ಬೀಗರ್ ಮನಿಗ್ ಬಂದೇವ್ರಿ, ಬೀಗರ್ ಮನಿಗೆ.
ಇವ ನಮ್ಮ ತಮ್ಮನ್ರಿ, ಮೌಸಿ ಮಗ. ಅಲ್ಲಿ ವೈನಿಯಾರ ನೋಡ್ರಿ ಹಿಂದ.
ಹಾಯ್ ಹೇಳ್ರಿ.
ಹಾಯ್ ಹೇಳ್ರಿ, ಹಾಯ್. ಅಲ್ಲಿ ಮಗಳು, ದೊಡ್ಡಕ್ ಮಗಳು.
ಇವ್ರು ನಮ್ ಯೂಟ್ಯೂಬ್ ಒಳಗ ಅದು ಇಟ ಅತ್ತಿ ಅಂತ ಒಬ್ರು ಬರ್ತಾರ ನೋಡ್ರಿ.
ಹಾ, ಇಟ ಮೌಸಿ.
ಬರ್ತಾರಿ. ಅವ್ರ ಮಗ ರೀ, ಇವ್ರ ಅಣ್ಣ ತಮ್ಮ ರೀ. ನಮ್ಮವ್ವ ಮಾಡ್ತಾರ ನೋಡ್ರಿ ಇವ್ರು.
ಹಾ, ನಮ್ಮ ಇಟ ಮೌಸಿ ಮಗ.
ಅಣ್ಣ ತಮ್ಮ ರೀ, ಬಕ್ಕು ದಿನ ಇಲ್ಲೇ ಬಾಜುಕಿ ಇರ್ತಾರ. ಇವ್ರು ನಮ್ಮ ಮನೆ ಬರಲ್ಲ, ನಾವು ಇವ್ರ ಮನೆ ಬರಲ್ಲ. ಇವ್ರು ನಾವು ಬೇಡ ನಿಮ್ಗ ಬೇಕಾದ್ರೆ ಬರ್ಬೇಕಿಲ್ಲೇ ಬಾಜುಕಿ ಇರ್ತದ್ರಿ. ಇಲ್ಲಿ ಏನೋ ಬಾಡಿಗೆ ಮಾತಾಡಲ್ಲ ಅಂತ ಬಂದಾರಿ, ಬಂದಾರ ಕರ್ಕೊಂಡ್ ಬಂದಾರ.
ನೋಡ್ರಿ ನೋಡ್ರಿ, ಬಾಡಿಗೆ ಮಾತಾಡಕ್ ಬಂದೇವ್, ಬಟ್ ಬೀಗ್ರಿಗೆ ಬೇಡಸ್ಲಕ್ ಬಂದಿಲ್ಲ.
ಏ, ಹ್ಯಾಂಗ ಮಾತಾಡ್ದ್ರಲ್ರಿ?
ನೀನೇ ಹೇಳಕತ್ತಿಯಲ್ಲ.
ಕರನೆ ಬೇಡಸಕ್ ಬಂದಿಲ್ರಿ, ಬಾಡಿಗೆ ಅಂತ ಕರ್ಕೊಂಡ್ ಬಂದಿಲ್ಲ, ಕರ್ಕೊಂಡ್ ಬರ್ತಿದ್ರಲ್ರಿ.
ಹಾ, ಹಿಂಗೆ ಅದ್ರಿ. ಏನ್ ಕೇಳ್ತ್ರಿ, ನನಗ್ ಬರದೆ ಹೋಗೋದಾಗದ ಇಲ್ಲಿ. ಇಲ್ಲಿ ನೋಡ್ರ, ನಮ್ಮ ಅತ್ತಿ ಕೂತಾರ ನೋಡ್ರಿ ಇಲ್ಲಿ.
ಮಮ್ಮಿ ರೀ.
ಹಾ, ಇಲ್ಲಿ ಅವ್ರ ಅಣ್ಣ ರೀ. ನಮ್ ಲಕ್ಷ್ಮಿ ಏನಿದು ಅಣ್ಣ, ಇವ್ರ ಅವ್ರ ಮಮ್ಮಿ.
ఏ వీడియో తీసు.
ಹಾ, ಇವ್ರ ನಮ್ಮ ವೈನಿ ಯಾರು ನೋಡ್ರಿ.
ಆಯ್ತು.
ದೊಡ್ಡ ವೈನಿ.
ಹಂಗ ರಗಡ ಬಂದಾರ, ಯೂಟ್ಯೂಬ್ದಾಗ ಬಂದಾರ ಇವ್ರೇ ರೀ ಫಸ್ಟ್.
ಹಾ.
ಭಾಳ ಬಂದಾರ ಬೀಗರ್ ಅಂಟ್ರು. ನಾವ್ ಎಲ್ಲಿ ಹೋಗಲ್ರಿ, ಎಲ್ಲಿ ಮಾಡಲ್ಲ.
ಮನೆಗೆ.
ಮನೆಗೆ ಎಲ್ಲಿ ಹೋಗೋದಿಲ್ಲ.
ಈಗ ನೋಡೈ.
ನೀವು ಬರ್ರಿ ನಮ್ಮ ಮನೆಗೆ. ಇಲ್ಲೇ ಬಾಜುಕಿ ಅದಾರಿ ಈಗ, ಇಲ್ಲೇ 5 ನಿಮಿಷ ಆದ್ರ ನಮ್ಮ ಮನೆಗೆ ಬರ್ತೀರಿ.
ಐದೇ ನಿಮಿಷ
ಇಲ್ಲಿ ಬಂದ್ ಇವ್ರು ಒಂದ್ ವರ್ಷ ಐತೆ, ನಾವ್ ಬಂದ್ 3 ವರ್ಷ ಐತಿ. ಇವ್ರು ನಮಗ್ ಗೊತ್ತಿಲ್ಲ, ನಾವ್ ಇವ್ರಿಗೆ ಗೊತ್ತಿಲ್ಲ. ಇವ್ರು ಹೇಳಲ್ಲ, ಇವ್ರು ಹೇಳಲ್ಲ ಇಲ್ಲಿ ಇದ್ದಿದ್ದು.
ಏ, ಇವ್ರ ಯಾರ?
ಇವರು ನಮ್ಮ
ಹಾ, ಹಾ. ಓ, ಇವ್ರು ಬೀಗರ ನೋಡ್ರಿ ನಮ್ದು.
ಎಲ್ಲಾರು ಬೀಗ್ರಿ. ಮನಿಗ್ ಹೋಗ್ತೀರಿ ಮನ್ಯಾಗ.
ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ. ಹೋಗಿ ಮನೆಗೆ ಏನೇನಂತ ತೋರಿಸ್ತೇವೆ ತಿಂದು.
ಭಾಳ ಅದಾರಲ್ಲ ರೆಡಿ.
ಏ, ಬಡ ಮನೆಗೆ ಸಾಯರ್ ಮಕ್ಕೋಲಿ ಮಾಮ.
ನಮ್ಮ ಅಲ್ಲೋ ನಾ ಇಂಥ ಮೊದಲ ನಿದ್ದೆ ಬರ್ತದ.
ಏಯ್, ಮಾಮ ಯಾರು ಯಾವಾಗ ಬಂದಾನ ಮಾತಾಡ್ ಜರ ಹೇಳು. ನಮ್ಮ ಮಾಮ ಬಂದ ನೋಡ್ರಿ ಅವನು.
ಏಯ್, ತಿನ್ನೋಲ್ಲ. ಮುರಿದು ಇಳ್ತಾವ. ಏಯ್, ಹಳು ಹಾಕ್ ಚಂದ. ಹಂಗೆ ತಿನ್ನಿಸ್ತಾರ, ಕತ್ತಿ ತಿನ್ನಿಸ್ತಾರ.
ಪೂರಾ ಮೂಕ ಬಾಯಿ ಎಲ್ಲ ತಿನ್ಸಲತ್ರ.
ಚಂದ ತಿನ್ಸು. ಏ ವಿರಾಜ್, ವಿರಾಜ್.
ಎಟ್ಟಲ್ಲವು ಮಾಮನ ಮ್ಯಾಗ.
ಚಂದ ತಿನ್ಸು. ಏ ವಿಜಿ, ಹಳು ತಿನ್ಸು.
ಅಲ್ಲ.
ನೋಡು. ಕರಿ ಮಾರೇನ ಅವ್ರ ಮುಂದೆ ಬಿಡು.
ಏನ್ರಿ?
ಅವ್ರು ಯಾರು?
ಗೋವಾ ತಿತ್ತಿ.
ಅವ್ರು ತಿನ್ಸೋದು, ಮುರ್ಕು ತಿನ್ಸ ಗೋವಾಲತ್ತಾರ ಅವ್ರು. ಸಾಕು.
ಏ, ನಿಮ್ಗೆ ಯಾರಿಗೆ ಕೊಡಲ್ಲ ಅಂಟು.
ಮಾಡ್ರಿ, ಹಿಂಗಣ ಮಾಡ್ರಿ.
ನನಗ. ಏ.
ಅಪ್ಪ.
ಕ್ಯಾ ಮತ್ತ ಗಪ್ಪುಂಡ್ರ ನೀನ್ ನಾಟಕ.
ಆರತಿ ಮಾಡ್ಸ್ಕೊಳತಿ ಬಾ. ದಮ್ ದಮ್.
ಚೂಡ ಚಾ ಕುಡ್ದು ಪೂರಾ ಬಾಯಿ ಎಲ್ಲ ಇದು ಮಾಡ್ಕೊಂಡು ಮತ್ತೆ ರೊಟ್ಟಿ ತಿಂದು ಬಾಯಿ ಕಟ್ಟಿ.
ನಾ ನೀರ್ ಕುಡ್ತೀನಿ.
ಹೇ ಹೇ.
Like, like.
ನಿಮ್ಮ ಅಣ್ಣನ ಬಗ್ಗೆ ಹೇಳ ಒಂದ್ ಸ್ವಲ್ಪ, ಈ ಕಡೆ ಬಾ.
ಅಣ್ಣ, ಅಣ್ಣ ಯಾವಾಗ ಅವನಿಗೆ ಒಳ ಒಂದ್ ದೇವ್ರ ಹೇಳ್ತಾನ, ನಿನ್ನೆ ಎದ್ದಿರ್ತಾನೆ, ಏ ಇಡಾ ಫೋನ್.
ಹಾ.
ಇದು, ಇದ್ರಾಗ ಬಿಗ್ ಬಾಸ್ದಾಗ ರಕ್ಷಿತನ ಹ್ಯಾಂಗ ಮಾಡ್ತಾರ, ನೀವು ಹಂಗೆ ಹಿಂಗೆ ನಂಗ ಮಗ್ಗಕ್ಕ ಹಂಗ ಮಾಡಿರಿ ಅಂದಕ ಅಕ್ಕಿ.
ಅದು ಹಂಗೆ ಇದು ಹಿಂಗೆ ಸುದೀಪ್ ಸುದೀಪ್ ಅಂತ, ಹಾ ಹಾ.
ಇಲ್ಲ, ಸುದೀಪ್ ನಮ್ ಜನ ಬಿಗ್ ಬಾಸ್ ಬಗ್ಗೆದಾಗ ಒಂದ್ ಸ್ವಲ್ಪ ಯೂಟ್ಯೂಬ್ನಾಗ ಒಂದ್ ಸ್ವಲ್ಪ ಟ್ರೋಲ್ ಮಾಡಿ.
ಯೂಟ್ಯೂಬ್ನಾಗ.
ಹಾ, ನಾ ಮಾಡಿದ್ದು ಉಂಟು, ಅದೇ ಇಲ್ಲ. ಹಾ, ಬಿಗ್ ಬಾಸ್ ನೋಡಿದ್ರ ನಿಮ್ಗೆ ಅದೇ ಇಲ್ಲ ಅಂತ ಹೇಳ್ತಾಳ. ಅಪ್ಪು ಪಾಪ ಆಕಿ ಮುಟ್ಟ ಜಾಸ್ತಿ ಚಡಸ್ತಾರ. ಆಕಿ ಮಾತಾಡ್ದಂಗ ನಾನು ಉಂಟು ಮಾಡಿ ಅದು ಮುಂದೆ ಆಕಿ ಹೇಳೋದು
ಲೈಕ್ ಅದು ಭಾರಿ ಮಾತಾಡ್ತಾರ.
ಲೈಕ್.
ಲೈಕ್ ಅದು.
ಲೈಕ್.
ಉಂಟು ಲೈಕ್ ಮಾಡಿ. ಆಕಿಂದ ಸ್ಟೈಲೇ ಬೇರೆ ಆಕಿಂದು.
ಪಿಲ್ಲು ಕರ್ಕೊಂಡು ಆಡಕಿ.
ಮಾಮ ನೋಡ್ರಿ, ಅದ್ರ ಸಂಬಂಧ ನೋಡ್ತಾರ.
ಆಕಿ ಸಲಂದೆ.
ಈ ಸತಿ ಬೇಡ.
ಹಾ.
ಹತ್ತದ ಬಿಗ್ ಬಾಸ್ ಹತ್ತದ.
ಹತ್ತಿರ್ತ?
ಹತ್ತದ, ಇನ್ನೊಂದು ಅರ್ಧ ಗಂಟೆ ಅದ.
ಏನ?
ಅರ್ಧ ಗಂಟೆ ಅದ, ಮುಗೀತು.
ಮುಗೀತ?
ನಿನ್ನೆ.
ಮತ್ ಬಿಡ್ತಾರ ಎಪಿಸೋಡ್ ಹಂಗೆ.
ಹ್ಞೂ.
ಸಂಜಿಗೆ ಸಂಜಿಗೆ ಈ ದಿನ.
ನಾಲ್ಕೂವರೆಗೆ, ಒಂದು ನಾಲ್ಕೂವರೆಗೆ ಹಾಕ್ತಾರೆ ಮತ್ತೆ.
ನಾನು ಮೊಬೈಲ್ದಾಗ ಇದಾಗಲ್ಲ, ರೀಚಾರ್ಜ್ ಮಾಡೋಕಲ್ಲ, ಅದಕ್ಕೆ ಬಿಟ್ಟಿನ.
ನಾ ರೀಚಾರ್ಜ್ ಮಾಡಿ ಬರ್ತದ ಫೋನ್.
ನಡಿ, ಆರತಿ ಮಾಡಿತ್ತು ನಡಿ ನಿನಗ.
ಇದು ರೀ, ಆರತಿ ಮಾಡ್ತಾ ತೈಲತ್ರಿ.
ಮಾಡ್ತಾಳ ಒಬ್ಬ ಮಾಡ್ತಾಳ.
ನಾ ಮಾಡಲ್ರಿ.
ಆರತಿ ಮಾಡ್ಬೇಕ್ರಿ ಮೊದಲ.
ಮಾಡಲ್ಲತ್ರಿ.
ಫಾಸ್ಟ್ ಹುಡ್ಕೋತ ಅಲ್ಲಿ ಕುಂಡ್ರ ಕುಂಡ್ರ ತಯಾರಿರ್ತಿಲ್ಲ. ಮಯಾಗ ಆರತಿ ಮಾಡೋದ್ ನೋಡ್ರಿ, ಮಯಾಗ ಆರತಿ ಮಾಡೋದ್ ನೋಡ್ರಿ.
ಹಾ.
ಸರಿ.
ನಡಿ ಬಾ. ಏ, ಹಾಗೆ ಕಾಲ್ತ ನಿಮ್ಮ.
ಯಾಕೋ?
ಹಾ ರೀ.
ಈಗೇನ್ ಫೋನ್ ಕೊಡುತ್ತೆ?
ಹಂಗಲ್ರಿ, 6 ತಿಂಗಳಾಯ್ತು ನೀವು ಮಾತಾಡಿಲ್ಲಲ್ರಿ.
ನೀನು ಮಾತಾಡಿರಿ.
ಶಿಕ್ಷಾ ಶಿಕ್ಷೆ ಅವನಿಗೆ.
ಏ.
6 ತಿಂಗಳು ವನವಾಸ ಕೆಲಸ ಆಗ್ಯದ, ಅವ್ನ್ ಮದುವೆ ಆಗದ 15 ದಿನದಾಗ.
ಬಾ.
ಎದ್ ನಿಂದ್ರಿ.
ಬಾ, ಜಲ್ದಿ ಬಾ. ಹಾಗೆ ಇಬ್ರಿಗೆ ಕಲ್ತು. ಇದು ಅದೇನಂತಾರ, ವಿಡಿಯೋದ ಚಂದ ಹಾಕು. 6 ತಿಂಗಳ ಮ್ಯಾಗ ವನವಾಸ ಮುಗಿದ ಮ್ಯಾಗ ಮಾವಾಳೆ ಒಂದಾಗಿರತ್ತೆ.
ಒಂದಾದ್ರೆ.
ಇದು ಪೈಲ ಗಂಡ ಹೆಂಡತಿ ಒಂದಾರತ್ತ ನಾವು.
ನೋಡಿ, ಪೈಲ ಪೈಲ ಯಾರತ್ತೇನಿ ಫ್ರೆಂಡ್ಸ್, 6 ತಿಂಗಳಾಯ್ತು ನೋಡ್ರಿ ಇವ್ರ ಮಾಮ ಇವ್ನ ಜೊತೆ ಮಾತು ಬಿಟ್ರಿ. ಯಾಕಂದ್ರ ಹಂಗೆ ಒಂದ್ ಸ್ವಲ್ಪ ಹೇಳಿದ ಮಾತು ಕೇಳಲಾಗೇನು, ಹಂಗಾಗಿ ಮಾತು ಬಿಟ್ರು. 6 ತಿಂಗಳ ನಿನ್ನೆ ಮಾತಾಡ್ಯಾರಿ, ಹೆಂಗ ಅನಿಸ್ತೇಳು?
ಹಾ, ಫುಲ್ ಏನಂತಾರ ಮತ್ ಹುಟ್ಟಿ ಬಂದಂಗ ಆಗ್ಯದ ನನಗ.
ಹ್ಮ್.
ಹಾ, ಮತ್ತೊಂದ್ ಜೀವ ಇದ್ದಂಗ ಆಗ್ಯದ ನನಗ. ಅದಕ್ಕೆ ಬಂದಿನ ಓಡಿ ಇಲ್ಲ ನಿನ್ನ ಅವ್ರು ಮಾತಾಡಿಕೆ ಓಡಿ ಬಂದಿನ.
ಹ್ಮ್.
ಅಣ್ಣ, ಅಲ್ಲೇ ಅಂದ್ರೆ ಬಿದ್ದು ಮಕ್ಕೊಂಡು ಆ ಕಡೆ ಆ ಕಡೆ ಹೋಗ್ಬೇಕಂದಿನ.
ಹ್ಮ್.
ಇವ್ರು ಮಾತಾಡ್ರೆ ಸೀದಾ ಹೋಗಿ ಮತ್ತೆ ಹೋಗಾಡಿ ಸಡ್ ಹೋಗ್ಬೇಕಂತ ಬಂದಿನಿ.
6 ತಿಂಗಳ ತೊಟ್ಟ ಮಾತಾಡಿದಿಲ್ರಿ. ನಿನ್ನೆ ಫೋನ್ಯಾಗ ಮಾತಾಡ್ಯಾರ ಅವರು. ಅದಕ್ಕೆ ಬಂದಾನೀಗ ಅವ್ರ ಮಾವಾಗ ಮಾತಾಡ್ಸಕ್ಕೆ.
ಬಂದಿನ ಅದಕ್ಕೆ ಸಂಜೆ ಹೋಗ್ತಾರತ್ರಿ. ಏನ್ರಿ ಸದ್ ಮಧ್ಯಾಹ್ನ ಸ್ಪೆಷಲ್ ಮಾಡಿ ತಿಂದ್ಗಿಂದ ಹೋಗ್ತಾರ ಈಗ.
ಯಾರು ಗೊತ್ತ ಎಮ್ಮೆ ಅಂಡಿ?
ಇಲ್ರಿ, ಶಾಂಡಿಸ್ ಮೇಡಮ್ ಏನೇ ಹೇಳ್ತಾರ.
ಯಾವ್ದು ಎಂತ ಪರಿ ಬೆಳೆಸಿದೆ ಕರಿಮಾರನ?
ಇದು ನೀವು ಹ್ಯಾನು ಕೊಡತ್ತನ ಕಟಿಂಗ್ ಮಾಡ್ಕೊಳತ್ತ.
ಏ, ಇದು ಇವನ್ ಸ್ಟೈಲ್, ಬಿಗ್ ಬಾಸ್ ಸುದೀಪನ್ ಸ್ಟೈಲ್ ಅದು.
ಇಲ್ಲ, ಹೆಣ್ ಕೊಡತನ.
ಹಿಂಗ್ ಬಿಡು ಅಣ್ಣ, ಸುದೀಪ್ ಕಾಣಿಸ್ತಿದೆ ಸೀದಾ. ಏ, ನೀವೇ ಒಂದು ಯೂಟ್ಯೂಬ್ ಚಾನಲ್ ತೆಗಿಬೇಕಿಲ್ಲ ಬೆಂಗಳೂರಾಗ. ಫ್ರೆಂಡ್ಸ್, 4 ಗಂಟೆಗೆ ಎದ್ದಿದ್ ನೋಡ್ರಿ ನಸ್ಕಿನಾಗ. ಕಸ್ಟಮರ್ ತುಂಬಾ ಕಾಲಾಗತ್ತಾರ, ಏನ್ ಕೇಳ್ಬೇಕ್ರಿ ನಿಮ್ಗ?
ನಮ್ಮ ಅಂಗಡಿಯಾಗ ಕಸ್ಟಮರ್ ಕೇಳಿದ್ರೆ ಕಸ್ಟಮರ್ ನೀರ್ ಕುಡಿಯಾಗಿ ಪುರ್ಸೋದಿಗಿರಲ್ರಿ.
ನಾ ಅಂತ ವಿಡಿಯೋ ಮಾಡೋದು.
ಮಹೇಶ ಶಾವ್ಗಿ ಹೆಂಗ್ ಹೋಗ್ಬೇಕು? ಒಂದ್ 5-6 ಕೆಜಿ ತಗೊಂಡ್ರೆ ರೆಡಿ.
ಬೆಂಗಳೂರ ಕೆಲಸ ಮಾಡ್ತಾನೆ. ಯಾರೇ ನೋಡಿದ್ರೆ ಹಾಯ್ ಅಂತ ಹೇಳ್ರಿ ನೀ.
ಬೆಂಗಳೂರಾಗ ನೋಡ್ರಿ.
ಬೆಂಗಳೂರದಾಗ ಗಾಂಧಿ ಬಜಾರ್ SLN ಶಾವ್ಗಿ ಅಂಗಡಿ ರೀ, ಫೇಮಸ್ ಅದ ಬೆಂಗಳೂರಿಗೆ ನಮ್ದು.
ಫೇಮಸ್.
ಅಲ್ಲಿ ಕೆಲಸ ಮಾಡ್ತಾನೆ.
ಒತ್ತು ಶಾವ್ಗಿ ಅಂತೇಳಿ.
ಹ್ಮ್.
ಆ ಅಂಗಡಿ ಮಾಡ್ತೀವಿ ನಾವು.
ಹ್ಮ್.
ಬಂದ್ ಶಾವ್ಗಿ
ಬಂದ್ ಶಾವ್ಗಿ ಏಕ ನಂಬರ್ ಬೆಂಗಳೂರ ಯಾರು ಇರ್ತೀರ.
ಮ್ಯಾನೇಜರ್ ನೋಡ್ರಿ, ಮ್ಯಾನೇಜರ್ ಇವರು.
ಹಾ, ಮ್ಯಾನೇಜರ್.
ಮಾಲಕರ ಇವ್ರೇ ರೀ.
ಮಾಲಕ ಎಲ್ಲ ನಾನೇ ಮಾಲಕ ತಿಳ್ಕೊ ಸುಮ್ಮ.
ಹಾ, ಇಲ್ಲಿ ಬಂದ್ ನೋಡ್ರಿ.
ಇಲ್ಲಿ ನಿಂತು ಮಾತಾಡ್ಬೇಕು ಅಲ್ಲಿ.
ಇಲ್ಲಿ ಹಾ.
ಮ್ಯಾನೇಜರ್ ನೋಡ್ರಿ.
ಈ ಕಡೆ ಬರ್ರಿ, ಈ ಕಡೆ. ಚಂದ ಕಾಣಲಾಗಿರಿ. ಈ ಕಡೆ ಬರ್ರಿ, ಈ ಕಡೆ, ಈ ಕಡೆ, ಈ ಕಡೆ ಬರ್ರಿ.
ನೀರ್ ಚಲ್ದು, ನೀರ್ ಚಲ್ದಿ ನೋಡಿ.
ಯಾವ ಚಂದ ಇಲ್ಲ. ಹ್ಞೂ, ಮಾತಾಡ್ರಿ.
ಏ, ಅದೇ ಬೆಂಗಳೂರ್ನಾಗ ಕೆಲಸ ಮಾಡ್ತೇನ್ರಿ.
ಯಾವ್ದೇ ಒಂದು ಹೆಣ್ಣು ಹುಡುಕ್ಯಾಳ್ರಿ.
ಅವನಿಗೆ ಫಸ್ಟ್ ಒಂದ್ ಹೆಣ್ಣು ಇತ್ತ, ನಿಮ್ ಬಲ್ಲಿ ಯಾರು ಸಿಗ್ತಾನ ನೋಡ್ತಾನ ಕಟ್ಟ.
ಮೊದಲ ಇವ್ನಿ ಬ್ಯಾಡ್ರಿ, ಇವ್ನಿಗೆ ಹೆಣ್ಣು.
ನೋಡ್ರಿ.
ಅವನಿಗೆ ಯಾವ ಯಾರು ಆತನ ಅವ್ರಿಗೆ ಮೇಡಮ್, ಯಾರಿಗೆ ಮೇಡಮ್?
ಯಾರಿಗೆ? ನೀನೇ ಮಾಡ್ಕೋ ಸುಮ್ಮ. ನಂದು ಹಂಗ ಮುಗ್ದೆ ಬನತ್ ಈಗ. ಹಂಗ ಆತದ ಈಗ. ನಿಂದು ನಡೆದ ಸ್ಟೇಟಸ್ ಇಡೋದು ಮನ್ಸಿಗೆ ತ್ರಾಸ
ನಿನ್ನಾಗ ಮಾಡಲ್ಲ. <laughs>
ನಡ್ದ ನೀ ಇಟ್ಕೋ.
ಅದು ಇಟ್ರೆ ಮದಿ ಮಾಡದಂಗೆ.
ಮತ್ತ ಏನದ, ನನಗೆ ಯಾರೂ ಇಲ್ಲ.
ಯಾ
ಯಾರಿಗೆ ನಂಬುದ್ರೆ ಏನಾಯ್ತು? ಸ್ಟೇಟಸ್ ಇಟ್ಟು ಇಡವು.
ಇನ್ನೊಮ್ಮೆ ಸ್ಟೇಟಸ್ ಹಾಕಿದ್ನಲ್ರಿ, ಸೀದಾ ನಿಮ್ಗೆ ವಾಟ್ಸಪ್ ಮಾಡ್ತೀನಿ.
ಇವ್ರು ನೋಡಲ್ಲ ನಾವು.
ಅವ್ರು ನೋಡಲ್ಲ ಸ್ಟೇಟಸ್, ಅದು ನೋಡಲ್ಲ ಅಂತ ಇಡ್ತಾರ.
ನೋಡ್ರಿ, ಇಡಲ್ಲ, ನೋಡಲ್ಲ ಅವ್ರು.
ಮೊನ್ನೆ ನೋಡ್ರಿ.
ಸುಕಾಶ್ ನನ್ ಕೈ ಮೊಬೈಲ್ ಬಿದ್ದದ.
ರೀ ರೀ ರೀ, ನೋಡ್ರಿ ಹಿರೇಶ್ ಹೆಂಗ್ ರೀ, ಹಿರೇಶ್ ಹೆಂಗ್ ಬಾ ಹೇಳ, ಬಾ ಸಲ ತೋರ್ಸ್ಯಾಳ.
ಅಂದ್ರ ಆಯ್ತಂದ್ರಿ.
ಕಬ್ಬಣ ಎಲ್ಲಿ ಮಣಿತ ಅಲ್ಲೇ ಮಣಿತೀರಿ.
ಕಬ್ಬಣ ಎಲ್ಲ ಮಾಡ್ಬೇಕು.
ಅದು ಎಲ್ಲಿ ಮಣಿಸ್ಬೇಕು ಅಲ್ಲೇ ಮಣಿಸ್ಬೇಕು.
ಅಲ್ಲೇ.
ಅದಕ್ಕೆ.
ಹ್ಮ್, ಆಯ್ತು, ಮಾಡಿ ಉಪಸ್ ಆಯ್ತು.
ಇಂಥ ಹಳೆದ್ರ ಇರ್ಬೇಕು ನೋಡ್ರಿ.
ಇಲ್ಲ, ಒಪ್ಸಲ್ಲ.
ಮಾವದೇವ್ರು ಸುಖದಾಗಿರ್ತಾನ ನೋಡ್ರಿ ಇಂಥ ಹಳೆದ್ರ.
ಆರಾಮ. ನಾವ್ ಸುಖದಾಗ ಇದ್ವಿ ಮಾದೇವ್ರ ಅಂತ.
ಇಬ್ರು ರೀ.
ಏ, ಇಲ್ಲ, ಹ್ಮ್, ನಾವಿಬ್ರು ಒಬ್ರಿಗಿನ ಒಬ್ರು ಸುಖದಾಗ.
ಒಬ್ರಿಗೊಬ್ರು ಸುಖದಾಗಿದ್ದೇವ್ರಿ.
ಏ, ಅವ್ವ, ಅವ್ವ, ಅವ್ವ.
ಅಂತ ಮಾದೇವ್.
ಹೊಸ ಹೊಸ ಮಂದಿ ಹಂಗೆ ಇರಲ್ಲ ಮಾದೇವ್ರೆ.
ಮೂರು ಮಂದಿ.
ಹೊಸ ಮಂದಿ ಮೂರು ಮೂರು ಮಂದಿ ಹ್ಯಾಂಗದ ಅಂದ್ರ ಆಟ ಜೀವ ಮಾಡ್ತಾರ. ನಾವೇ ಸತ್ತಾಸ್ತೀವಿ.
ಭರತ್ ಮಾಮ. ಭರತ್ ಮಾಮ ನಿಮಗ್ ಬಾಳ ಕೇಳ್ತಾರ ನೋಡ್ರಿ. ಓ ಸಡ್ಬೋ ಯಾ ಸೊಲಬುಲ್ಲ.
ಪುನಾಕ್ ಹೋಗ್ತೀವಿ ನೆಕ್ಸ್ಟ್.
ಹ್ಞೂ, ಬರ್ರಿ. ತಿರ್ಗಾಣಿ ತಿರ್ಗಾಣಿ.
ಅಲ್ಲಿ ಕೋರ್ಟ್ ಆಗನ ಯೂನಿವರ್ಸಿಟಿ ಇದು ಸ್ಟೇಷನ್ ಕರೆಸ್ತೀನಿ. ಆ ಕಡೆ ಕಡೆ ಹೋಗ್ತೀವಿ ಐಶ್ವರ್ಯ ಬಲ್ಲಿ.
ಹ್ಞೂ, ಹೋಗ್ರಿ.
ಪುಣಾಕ್ ಹೋಗಿ ಬರ್ರಿ.
ಅಕ್ಕಿ ಅವ್ನಿಗೆ ಇವತ್ತೇ ಹೋಗಂದಿದ್ದೇವು.
ಒಂದ್ ಪಾವ್ ಕಿಲೋ ಮಿಠಾಯಿ ತಿನ್ಸ್ರಿ.
ಮೂರು ಮಂದಿ ಕದ್ದಾವ.
ಏಯ್.
ಒಂದಿನ ಹೋಗಮ್ರಿ ಅಲ್ಲಿ. ಅವತ್ತೊಂದು ನೈಟ್ ಮುಖಂಬ್ರ, ಮರುದಿನ ಮುಂಜಾನೆ ಬಂದ್ ಬಂದ್ ಬರಮ್. ಮೂರು ಮಂದಿ ಹೋಗಮ್. ಇವ್ರು ಬ್ಯಾಡ, ಇವ್ರಿಗೆ ಚಿಕ್ಕೋಳ್ ಇರ್ತಾವ.
ಬಾಡಿಗೆ ಅದ ಅವ್ರಿಗೆ, ಈಗ ಸಿಗಲ್ಲ ಅವ್ರು.
ಈಗ ಸಿಗಲ್ಲ ಅವರು.
ಮತ್ತೊಂದು.
ಇಲ್ಲ ಇಲ್ಲ.
ಮುಂದಿನ ದೀಪಾವಳಿ ಬರ್ತಾಗ ಸಿಗಲ್ಲ.
ಮುಂದಿನ ದೀಪಾವಳಿಗೆ.
ದಸರಿ ದಸರಿ ಬರತಾನ ಸಿಗಲ್ಲ ಅವರು.
ದಿನ ಬಾಡಿಗೆ ಫಿಕ್ಸರ್ ಈಗ.
ಈಗೇನು ಅಡ್ವಾನ್ಸ್.
ಅಲ್ಲಿ ಏನ್ ಮಾಡತ್ತಾರ ಗೊತ್ತ ಅವ್ರು? ಏನ್ ಹೇಳ್ತಾರ ಗೊತ್ತು?
ಡಿಸೆಂಬರ್ 15 ತಾರೀಕಿಗೆ.
ಎರಡೆರಡು ಮೂರು ತಿಂಗಳು ಅಡ್ವಾನ್ಸ್ ಬುಕ್ಕಿಂಗ್ ಇಡ್ಬೇಕು ಅವ್ರಿಗೆ, ಅದೊಂದು ಇದು ಇದ್ದಂಗ. ಹಾ, ಅಲ್ಲಿ ಹಂಗೆ ಅದೇ ಇರ್ತಾರೆ.
ಬಾಲಾಜಿ ಹೆಂಗದಲ್ಲ.
ಈಗ ಅವ್ರು ಎಂಟು ಎಂಟು ಸಲ ಕೈ ಕೊಟ್ಟಿರತ್ತಿವ್ರು. ನಾ ಬರ್ತೀನಿ, ನಾ ಬರ್ತೀನಿ, ಬೇರೆ ಕಳ್ಸ್ಯಾರ. ಈ ಸಲ ಅಡ್ವಾನ್ಸ್ ದೀಡ್ ತಿಂಗಳು ಅಡ್ವಾನ್ಸ್ ಹೇಳ್ಯಾರತ್ತೀರಿ, ನೀವೇ ಬರ್ಬೇಕು.
ಅವ್ರು ತಿರುಪತಿ ಬುಕಿಂಗ್ ಬಾಲಾಜಿ ಹೆಂಗ್ ಮಾಡ್ತಾವ ಗೊತ್ತ? ಒಂದ್ ತಾರೀಕ್, ಈ ತಾರೀಕಿಗೆ ಹೊಣ್ತಾವ ನೋಡು, ಆ ತಾರೀಕಿಗೆ 5 ಸೆಕೆಂಡ್ ಬುಕಿಂಗ್ ಆಗ್ಲಿಲ್ಲ ಅಂದ್ರೆ ಮಂದಿ ಹೆಂಗ ಟಿಕೆಟ್ ಸಿಕ್ಕಿಲ್ಲಪ್ಪ, ಹೆಂಗ ಹೋಗೋದು ದರ್ಶನಕ್ಕೆ ಅಂತ ಆ ತರ ಅದ ನಮ್ದು.
ಇವ್ರಿಗೆ ಎರಡೆರಡು ಮೂರು ಮೂರು ತಿಂಗಳು ಅಡ್ವಾನ್ಸ್.
ಆ ಕಲಿಯುಗದ ವೈಕುಂಠ ಕೂತ ನಾವು ಬಾಲಾಜಿ, ನನ್ನ ಹೆಸರು ಜಗದೀಶ್ ಅದಲ್ಲ, ಅದಕ್ಕೆ ಇಟ್ಟು ಜರ ವ್ಯಾಲ್ಯೂ.
6 ತಿಂಗಳ ಬುಕ್ಕಿಂಗ್ ಇದ್ದಿದ್ದು ಇವ್ರಿಗೆ. ಇವ್ರು ನೆನಪು ಹರಿದಕ್ಕಿರ್ ಬಾಡಿಗೆ ಹೋಗಿರು, ನಾವ್ ಹೋಗಿನಿರು. ಹಾ, ಮಾಗ ನೀವನ ಜೂನ್ ಕಾ ಟೆನ್ಷನ್ ಇರ್ತಾನ ಅವ್ರು.
ನಮ್ ಬುಕಿಂಗ್ ತೊಗೊಂಡಿಲ್ಲ, ನಂಗೆ ದರ್ಕೆ ಇಲ್ಲ.
ಒಂದೆರಡು ಮೂರು ಹಂಗೆ ಬರ.
ಭಾಳ ಬುಕ್ಕಿಂಗ್ ತೋತಾರ ಅವ್ರು. ಅದೆಲ್ಲ ಒಟ್ಟು ನೀವು ಬರಬೇಕು.
ನೀ ಬರೋದ್ರ ಈಗ ಅಡ್ವಾನ್ಸ್ ಹಾಕ್ತೀನಿ, ಏನ್ ಬೇಡ, ಆಮೇಲೆ ಹಾಕ್ತೀನಿ.
ಅಂದ್ರೆ ಇದು ಮುಂದಿನ ತಿಂಗಳು ರೀ, 21 ತಾರೀಕು ಇದು ಅದ ರೀ.
ಇಲ್ಲ ಅಲ್ಲೇ ಹೊಟ್ಟಿದವ್ರು ಬಿಡ್ರಿ.
22 ತಾರೀಕು ರೀ.
ಅವ್ರು ಹೋಗಿ ಬರ್ಲಿ, ಲಗೇಜ್ ಕನ್ಯಾಕುಮಾರಿ ಬಿಟ್ಟಿದೆ.
ನಿಮ್ಮ ಮಾಮ ಸಿಗಲ್ಲ ಈಗ, ಕೇಳಕ್ ಹೋಗ್ಬೇಡ.
ಯಾರ್ದು ಹೋಗ್ಬಾರ ನೋಡ್ರಿ.
ನಿಮ್ಮ ಮಹೇಶ್ ಮಾಮಗಳು.
ಈಗ ಇವ ಬಂತಾರೆ ಕೆಲ್ಸ ಸಿಗತ್, ನೀವ ಬರ್ಲ.
ಕನ್ಯಾಕುಮಾರಿ ಟ್ರಿಪ್ ಇಟ್ರೇನ್ರಿ, ಹೇಳ್ರಿ, ನಾ ಬಿ ಬರ್ತೀನಿ.
ಏ ಬಾಡಿ.
ನಾಳೆ ಯಾವ ನೀ ಇಬ್ರು ಕೂಡ ಪುಡಾಕ್ ಹೋರಿ, ಯಾಕೆ ಇದ್ ಮಾಡ್ಕೊಂಡ್ ಬರ್ತೀನಿ. ನೋಡ್ರಿ ನೋಡ್ರಿ ನೋಡ್ರಿ.
ಏನು ಹುಂಚಿಕ ಪೋಡ್ಲಿಕ್ಕೆ ಈಗ ಹೋರಿ, ಒಂದ್ ಕೆಲಸ ಮಾಡಲ್ಲ. ಏ ದಮ್ ದಮ್ ಹೇಳ್ತೀನಿ ಕೇಳು. ಈಗ ಮುಖ ಮಾಡ್ರಿ ಇವತ್ತ. ನಾಳೆ ಮುಂಜಾನೆ ಏನ್ ಮಾಡ್ರಿ ಗೊತ್ತೇನು? ಟ್ರೈನಿಗೆ ಕೊಡ್ರಿ, ಸಂಜೆ ಮಾಡೋಗಿ ಮುಡ್ತೀರಿ ಅಲ್ಲಿ ಯಾಕಿನ ಬರ್ರಿ, ಆರಾಮ್ ಮಾಡ್ರಿ. ಮರುದಿನ ಮುಂಜಾನೆ ನೀ ಆ ಕಡೆ ಬೆಂಗಳೂರ್ಕ, ಈ ಕಡೆ ಡೈರೆಕ್ಟ್ ನೀ ಬೆಂಗಳೂರು ಪುಣಾದಿಂದ.
ನಾನು ಹೋಗ್ತೀನಿ.
ಪುಣಾದಿಂದ ಡೈರೆಕ್ಟ್ ಈ ಕಡೆ.
ನಾನು ಹೋಗ್ತೀನಿ, ಸಾಲಿ ಸುಟ್ಟಿದಲ್ಲ.
ಹೋಗ್ ಮತ್ತೆ.
ನಡಿ, ಇವತ್ತೇ ಹೋಗ ನೋಡ್ರಿ, ಮಾಮಾರ್ ಈ ಕಡೆ ಕಳಸಮ್ಮಿ ಕಡೆ ಹೋಗೋಣ.
ಏ, ರಿಟರ್ನ್ ಯಾವಾಗ ಬರ್ಬೇಕು ಗೊತ್ತದ ನೀವು? 26 ತಾರೀಕಿಗೆ ಬರ್ಬೇಕು.
27 ತಾರೀಕು ಸಾಲಿ ಚಾಲು ಅವ್ರು. ನೀವೇನು ಬರ್ತೀರಿ?
ಇಲ್ಲ, ಯಾಳಿಂದ ಬಾ, ನೀ ಬಿ ಲಗೇಜ್
ಸುಮ್ಮನೆ ರೊಕ್ಕ ಖರ್ಚು.
ಸುಮ್ ನಮ್ಮ ಸಾಡೋಗ್ ತ್ರಾಸ್ ಕೊಡ್ಬೇಡ್ರಿ.
ಏ, ಯಾಕೆ ಇವತ್ತು ಹೋಗಿ ನಾಳೆ ಒಂದ್ ನಿಂತ್ ನಾಳೆ ಬರ್ಲಿಕ್ಕೆ ಬರ್ತಾನ ನಡಿ.
ಹಂಗ.
ಇವತ್ತೊಂದ್ ದಿನ ಹೋಗಿ, ಇವತ್ತು ಹೋಗಿ, ಇವತ್ತು ಯಾಕೆ ಮಾಮ ಆರಕ್ಕೆ ಹೋತಾರ ಸಂಜೆ ಕಡೆ.
ಹಲಕೆ ತಗೋ ನಾನು.
ಅಲ್ಲಿ ಅದ್ರಾಗಿಟ್ಟು ಪೈಲ ಸಲ ನೋಡ್ಲಕ್ ಹೊಂಟಿವಿ.
ರೊಕ್ಕ ಹಾಕೋತಾನ ಮಾಲಕನ ಕೈಲಿ ದಮ್ನಿ ರೊಕ್ಕ.
ಯಾರಿಗೆ?
ಐಶ್ವರ್ಯನ್ ಮಗಳಿಗೆ.
ಪೂರಿಗ ನಾವು ಸುಮ್ಮ ಹೋಗೋದೇನು ಹೋಗೋದಂದ್ರ.
ನಾವು ಹೋದ ಹೋದ ಬಿಟ್ಟಿನ.
ಇವ ಬಂದ, ಇವ ಬರ್ಮಡ ಬಂದ.
ರೊಕ್ಕ ಹಾಕ್ಸು ನಿಮ್ಮ ಮಾಲಕನ ಕೈಲೆ.
ಎದಕ್ಕ?
ಯಾ 15,000 ಹಾಕೋ, ನೀ ಒಂದ್ 5,000 ತಗೋ, ಅವನಿಗೆ ಒಂದ್ 5,000 ಕೊಡು, ನಾನು ಒಂದ್ 5,000 ಸಾಲ ಕೊಡು.
ತಾಯಿ, ಅದೇ 15,000 ಮದ್ವೆ ಆತದ ಅವ್ನ್ದು.
ಅಯ್ಯೋ, ಬ್ಯಾಡ ಬಿಡು ಅಂದ್ರೆ.
ಮದ್ವೆ ಆಗನ ಹೆಂಡತಿಗೆ ಏನ್ರಿ ಮಾಡ್ತಾನವ.
ಐಶ್ವರ್ಯ ಅಂತ ಗೊತ್ತ್ರಿ, ನೀ ಇಲ್ಲಿ ಬರೋದು ನಾ ಪೂರಿ ಮಾಡೋದು ಬೇಡ, ಸುಮ್ಮನೆ ಲಗ್ನ ಮೊದಲ.
ಅದೇ ಅಂತಳಕ್ಕೆ.
ಐಶು, ಪೈಲ ಅಣ್ಣ ನೀ ಮದಿ ಆಗುವಪ್ಪ, ಇಲ್ಲಾಂದ್ರ ನೀ ಬೆಳಗನ್ ಮನ್ಕೋಬಿಡಲ್ಲ ನಮ್ಗೆ ಫೋನ್ ಹಚ್ಚಿ ಹಚ್ಚಿ. ಐಶು, ಮದಿ ಮಾಡಲಾಗ್ಯಾರ, ಏನ್ ಮಾಡೋದು ಹೇಳು. ಇಲ್ಲಿ ನಿಂತಿದ್ರು ನಾ ಏನ್ ಮಾಡೋದು ಹೇಳು, ನಾನು ಮದಿ ಮಾಡಲಾಗ್ಯಾರ. ಆಕಿ ಫೋನ್ ಹಚ್ಚಿ ಹೇಳ್ತಾಳ ಆಕಿಗೆ, ಯಾಕ ನೋಡಿ ಅಣ್ಣ ಫೋನ್ ಹಚ್ಚಾನ.
ರಾತ್ರಿ.
ಮದಿ
ಅಲ್ಲಿ ಇವ್ರು ಎತ್ಲಿಕ್ಕಂದ್ರ ಆಕೆ ಹಚ್ಚಿರ್ತೀನಿಲ್ಲ, ಆಕೆ ಹಚ್ಚಿದ್ಮ್ಯಾಗ ಮತ್ತೆ ಇವ್ರು ಫೋನ್ ಹಚ್ಚಲ್ಕೋ, ಫೋನೇ ಸೈಲೆಂಟ್ ಇರ್ತದ. ಎತ್ತಲೇ.
ಇಲ್ಲ, ಇವ ಮಾಡ್ತಿರ್ಬೇಕು ಮುಂದ.
ಏ, ಇವ.
ಏ, ಅವ್ನ್ ಜಲ್ದಿ ಆತ್ನ ಮದ್ವೆ ಅದು.
ಜಲ್ದಿ ಆತ್ರಿ. ಅವ್ ಯಾರು ಬರ್ದಿರ?
ಹಾಗೆ ಅವ ನನ್ನ ಪರಿಸ್ಥಿತಿ ನೋಡ್ಲಾಕತ್ತಾನ. ಹಾ, ಹೆಚ್ಚ ಕಮ್ಮ ಹೆಚ್ಚ ಕಮ್ಮ ಆದ್ರೆ ಫಿಕ್ಸ್.
ಓಡ್ಸ್ಕೊಂಡ್ ತರ್ತಾನ, ಓಡ್ಸ್ಕೊಂಡ್ ತರ್ತಾನ, ಓಡ್ಸ್ಕೊಂಡ್ ತರ್ತಿ.
ತರ್ಸಲ್ಲ, ನಿಂಗ್ ತರ್ಸ್ತೀನಿ ಅಣ್ಣ. ಸರ್, ನೀ ಹೇಳ, ನೀವು.
ನಿನ್ನ ವಯಸ್ಸು ತೋರಿಸ್ತಾನ.
ಹ್ಞೂ ಅಂದ್ರೆ ನಾಳೆಗೆ ತರ್ತಾನ ತೋ.
ಯಾಕೋ?
ಯಾಕ?
ಯಾರಿಗಾರ ತಂದ್ರ ಬಕ್ಕ ಹೋದವ್ರಿಗೆ ಹಾಕದ್ರಿ.
ನನಗ ಒಂದಿನ ರೀ.
ನಿನಗೆ ಹೋದವ್ರಿಗೆ ಹಾಕಲು. ನೀ ಯಾವಾದ್ರ ತೊಳಬಾ, ಮೊದಲು ಲಗ್ನ ಮಾಡ್ತೀವಿ. ಏ ಬಿಡ್ರಿ, ವಾ ಮಾಡ್ಬೇಡ, ಬರೀ ಆರತಿ ಮಾಡ್ತೀನಿ ಬಾ.
ಮೊದಲು ಮೊದಲು ಮಾಡ್ತೀರ ನನಗ.
ಏನ್
ಇಲ್ಲ, ನಾ ಇಲ್ಲ ಹೋಗು.
ನೀನೇ ಉಂಟು ಮಲ್ಲ ಹೋತಾವ.
ಮಾತಾಡಮ್ಮ.
ಆರತಿ ಮಾಡತ್ತೀನಿ ನೋಡ್ರಿ, ಭಾಳ ದಿನ ಮ್ಯಾಗ ಆರತಿ ಮಾಡಿಸ್ಕೊಳಕತ್ತಾನ. ಮಾಡಿಸ್ಕೊತೀನಿ ನಾವು ಊರಿಗೆ ಹೋಗ್ತಿದ್ದೆವು. ಈ ಕಡೆ ಈ ಕಡೆ ಕಮ್ಮಿ ಮಾಡಿ ಸಿಗ್ತಿದ್ದಿಲ್ಲ ನಮ್ಮ ಕೈಗೆ.
ವಾರ್ಗಿ ಅವ್ರು ತಿನ್ನಾರ ಕುರ್ಕುರೆ ಚಾಕ್ಲೇಟ್ ತಿಂತಾವ. ಏ ಪಿಲ್ಲೋ, ಅಲ್ಲಿ ಚಾಕ್ಲೇಟ್ ತಿನ್ನೋ, ಅಲ್ಲಿ ಚಿಲ್ಲರ್ ರೊಕ್ಕ ನೋಡು. ಐದು ಮಂದಿ, ನಾಲ್ಕು ಮಂದಿ ಅವ್ರ ದುಕಾನ್ ಕೊಡಿ. ತಂಗಿ ಚಾಕ್ಲೇಟ್ ಅಲ್ಲೇ ಅವ್ರು ಡಬ್ಬದಾಗ ಡಬ್ಬ ಇದೆ ನೋಡು, ರೊಕ್ಕಿನ ಡಬ್ಬ ಅದ್ರಾಗ ಏನು ಇಲ್ಲ? ಏ, ಅಲ್ಲಿ ಫ್ರಿಜ್ ಮೇಲೆ ಚಿಲ್ಲರ್ ಒಂದ್ ಕೊಡು.
ರೊಕ್ಕ ಹಾಕೋ ಕರಿ ಮರ್ಯಾನೆ.
ನಾ ಲಾಲಿಪಾಪ್ ತೋತ.
ಫ್ರೆಂಡ್ಸ್, ಅವ ಡಾಕ್ಟರ್ ಆಗ್ಬೇಕನ್ನೋದಿತ್ತು, ಇವನ್ ಲಗ್ನ ಆಗಿ ಚಂದ ಇರ್ಬೇಕನ್ನೋದು ಒಂದು, ಮತ್ತೇನಿಲ್ಲ. ಲಗ್ನ ಆಗಿ ಚಂದ ಇರ್ಬೇಕನ್ನೋದು ಆಸೆ ಇರೋದು, ಮತ್ತೇನಿಲ್ಲ.
ಅವಲ್ ರೊಕ್ಕ. ಏ, ಅಲ್ಲಿ ರೊಕ್ಕ ಎಲ್ಲಿ ಚಿಲ್ಲರ? ಫ್ರಿಜ್ ಮೇಲಿಂದ ರೊಕ್ಕ ಕೊಡು.
ಫ್ರೆಂಡ್ಸ್, ಆರತಿ ಐತ್ರಿ, ಎಲ್ಲ ಐತ್ರಿ, ರೀಲ್ಸ್ ಆಯ್ತು, ಶಾರ್ಟ್ ವಿಡಿಯೋ ಆಯ್ತು.
ಕೂತು ಮಾತಾಡು.
ಕಾಮಿಡಿ ಐತಿ, ಎಲ್ಲ ಐತಿ, ಸೀರೆ ಐತಿ.
ಕುಂತು ಮಾತಾಡು.
ಮಾತಾಡು ಮೈ.
ಏನ್ ಮಾತಾಡಿ?
ಯಾನ್ರೆ ಒಂದ್ ಚಂದ ಮೋಟಿವೇಶನಲ್ ಸ್ಪೀಚ್ ಕೊಡು.
ಅವ ಕೊಟ್ಟನ ಇಡ್ತಾನ.
ಏನ್ ಕೊಟ್ಟನೆ?
ಕೊಟ್ಟ.
ನಾಳೆ ನೋಡಿ ವಿಡಿಯೋದ.
ಸ್ಪೀಚ್.
ಏನು ಕೊಡ್ಬೇಕು ಎಲ್ಲರಿಗೆ? ವಿಶ್ ಹ್ಯಾಪಿ ದೀಪಾವಳಿ ರೀ ಫಸ್ಟ್. ಪಾಪ ನಮ್ಮ ತಂಗಿ ವಿಡಿಯೋ ಮಾಡ್ತಾಳೆ, ಒಳಗೆ ಒಂದೊಂದ್ ಜರ ನಗದಿಗ ಬಕ್ಕೊಳದ ಹಂಗೆ ಹೊಟ್ಟೆ ಹಾಕೋರಿ. ಎಕ್ಸ್ಪ್ರೆಷನ್ ಮಾಡ್ಲಾಕ ಬರಲ್ರಿ, ಇನ್ನ ಟ್ರೈನಿಂಗ್ ಆಗಿಲ್ರಿ. ನಮ್ಮ ಅಮ್ಮ ಸುಮ್ಮನೆ ಬೈದು ಬೈದು ಅರ್ಧ ಸಣ್ಣ ಆಲತ್ತಾರ ಅವ್ರು ಇವ್ರಿಗೆ ಹೇಳಿ ಹೇಳಿ. ಹಾ, ಏನಾರ ಮಾಡ್ರ ಈಗ ಚಾಲೂನೇ ನಗದು, ಮಾತಾಡಿ ಚಾಲೂನೇ. ಹಿಂಗ ಆದ್ರೆ ಹ್ಯಾಂಗ ನಗದ್ರೆ ಹ್ಯಾಂಗ ಒಂದು ಜೀವನದ ನಗಬೇಕು.
ಜೀವನ ನಗ್ಬೇಕಿಲ್ಲ.
ಕಾಮಿಡಿ ಅಲ್ಲ, ಕಾಮಿಡಿ ಟೈಮಿಗೆ ಕಾಮಿಡಿ ಮಾಡ್ಬೇಕು.
ಸ್ಟ್ರಗಲ್ ಮಾಡ್ಯಾಕ ನಗ್ಬೇಡ್ದು.
ಹಾ, ಒಂದ್ ಏನ್ರಿ ಸೀರಿಯಸ್ ಮ್ಯಾಟರ್ ಮಾತಾಡೋ ಟೈಮ್ ನಗ್ಬಾರ್ದು. ಅವಾಗ ಏನ್ ಅನಿಸ್ತದ, ನೀವು ವಿಡಿಯೋ ಮಾಡಿದ್ರೆ ಏ ಇವೇನ್ ಮಾಡ್ತಾವ ವಿಡಿಯೋ ನಕ್ಕೋತ, ಅದಕ್ಕೆ ಸೂಟ್ ಆಗಲ್ಲ. ಎಷ್ಟೋ ಸಲ ನಾವೇ ಪಿಕ್ಚರ್ಗಳು ನೋಡ್ತೀವಿ, ಆ ಪಿಕ್ಚರ್ ಕಾ ಹೀರೋ ಸ್ವಲ್ಪ ಸೂಟ್ ಆಗಿಲ್ಲ ಅಂತೀವಿ, ಇಂಥದ್ದು ಹೇಳ್ಬೇಕಂತೆ ಹಂಗ.
ಕಲಿಕತ್ತೀವಿ, ಮನೆ ಮನೆ ಮಾಡಕತ್ತೀವಿ ಮಾಡೋದು.
ಮನೆ ಮನೆ ನಾ ಮಾಡೀನಿ.
ಏ, ನೀ ಏನು ಹುಟ್ಟಿಲ್ತೆ ನಡೆದಿ ಏನು?
ಇಲ್ಲ, ನಾ ಮಾಡೀನಿ.
ಕೆಲಕ ಏನದ ಪೈಲ ಸೀನ್.
ಹಾ, ಅದ್ರಾಗ ಏನೂ ಇಲ್ಲ ಅದ್ರಾಗ.
ಈಗ ನೋಡವ, ಒಂದರ ಸೀನ್ ಇದಾಗ ಅದನ್ನ ಫೇಲ್. ಒಂದೇ ಶೂಟ್ ಕಲಾಸ್ ಬರ್ತದ ಬಹಳ ನಿಮ್ದು.
ಈಗ ಏನಿಲ್ಲ.
ಏ, ಕಲಾ ಎಲ್ಲರಿಗೂ ಬರ್ಬೇಕಲ್ಲ.
ಕಲಾ ಅಲ್ಲಕ್ಕೆ.
ಅದು ಕಲಾ ಅಲ್ಲ, ಎಕ್ಸ್ಪ್ರೆಷನ್ ಇರ್ತದೆ ಯಾಕೆ ಗೊತ್ತಾ? ನಾವೇ ಮಾತಾಡುವಾಗ
ಈಗ ಒಂದ್ ಇದು ಹೊಡ್ಲಿದ್ದೇವು, ಖಡ್ಡ ಹೊಡ್ಲಿದ್ದೇವು, ಅದ್ರೊಳಗೆ ಒಂದ್ ಚಲೋ ಕಾಲ್ ಹೊಡೆದೈತೆ, ನಮ್ಗೆ ಗೊತ್ತಿಲ್ಲ.
ಏ ಇದ್ದಾನ್ರಿ ಮಾಮ.
ತಿಳಿತೇನು?
ಇವು ಐದು ಬೀಳ ಸಮಯ ಇರಲ್ಲ ಮಯ್ಯ.
ಸಮಯ ಎಲ್ಲ ಗೊತ್ತ.
ತಿಳ್ಕೊ.
ಐದು ಬಳ್ಳಿ ಒಂದೊಂದು ತಾಕತ್ತಿತ್ತು ಅದ್ರ ಗೊತ್ತ.
ಹಾ, ಇರ್ತಾವ, ಬಟ್ ನಿನ್ನ ಬಲ್ಲಿ ಇರ್ತಾಕ ನನ್ನ ಬಲ್ಲಿ ಇರಲ್ಲ, ನನ್ನ ಬಲ್ಲಿ ಇದ್ದಟ್ಟು ಆಕಿನ ಬಲ್ಲಿ ಇರಲ್ಲ.
ತಾಕತ್ತಿಲ್ಲ, ಹಂಗಲ್ಲ. ಈ ಬಳ ಎದಕ್ ಯೂಸ್ ಮಾಡ್ತಾ ಹೇಳ, ನೀ ಏನ್ ಬಿ ಮಾಡಿ ಕೆಲಸ.
ಹಾ.
ಈ ಒಂದ್ ಕಡ್ಡಿ ಬಿತ್ತೋತಿ ಕೊರಿಬೇಕಾತಿ.
ಇದು ಉದಾಹರಣೆ ನೋಡ್ರಿ ಇದು.
ಇದಕ್ ಬಿಟ್ಟು, ಈ ಬಳ್ಳಿ ಬಿಟ್ಟು ಈಗ ಕೊರೆದಾಗ್ತಾನು?
ಆಗಲ್ಲ.
ಆಗಲ್ಲ. ಈ ಊಟ ಮಾಡ್ಬೇಕಾಗ್ತದ ನೀ. ಊಟ ಮಾಡ್ಬೇಕಾದ್ರೆ ಈ ಬಳ್ಳಿ ಬಿಟ್ಟು ಮಾಡೋದಾಗ್ತಾನು?
ಹ್ಮ್, ಆಗಲ್ಲ.
ಆಗಲ್ಲ. ಹಂಗ ಇದು ಎಲ್ಲದಕ್ಕ ಎದಕ್ಕೆ ಬೇಕು ಅದಕ್ಕೆ ಯೂಸ್ ಮಾಡ್ತಾರ. ಇದಕ್ ಬಿಟ್ಟಿನೇ ಈ ನಾಲ್ಕರಿಂದ ಮಾಡತ್ತ ನೋಡ.
ಅದಕ್ಕೆ ನಾಲ್ಕು ಮಂದಿ ಕುಡಿದ್ರಕ ಸ್ಕ್ರಿಪ್ಟ್ ಚಲೋ ಮಾಡ್ಬೇಕು.
ಒಂದ್ ಏನಾರ ವಿಡಿಯೋ ಮಾಡ್ಬೇಕಾದ್ರೆ ಅದಕ್ಕೆ ತಕ್ಕಂತ.
ಕಲಿತೀವಿ.
ಯಾವಾಗ ಕಲಿತೀರಿ?
ಎಸ್ ವಿಡಿಯೋ ಮಾಡಿದ್ ಹೇಳಿ.
ಆ ವಿಜು ಕುಂಡಿ ತೊಳ್ಕೊಳವ ಈಗ. ಆ ವಿಜು ಪೈಲ ಕುಂಡಿ ತೊಳಿತಿದವ, ಈಗ ಕುಂಡಿ ತೊಳ್ಕೊಳ್ತಾನ ಸ್ವತಃ. ಅವ ನಿನ್ಕಿಂತ ಭಾರಿ ಎಕ್ಸ್ಪ್ರೆಷನ್.
ಹಾ, ಅವ ಎಕ್ಸ್ಪ್ರೆಸ್ ಮಾತಾಡೋದ್ರಾಗ ಈಗ ಮತ್ತ ನಗುನೆ.
ಮಾಡ್ ತೋರ್ಸ, ಹೇಳಿ ತೋರ್ಸೋದಲ್ಲ, ಮಾಡ್ ತೋರ್ಸೋದು ಯಾವಾಗ.
ಅವ್ರು ಎಲ್ಲರೂ ಓದ್ತಾರ.
ಹಾ.
ನಾನು ಇಬ್ಬರೇ ನಿಲ್ಸಿರ್ತಾವ.
ಅವಾಗ ಹೇಳೋದು.
ನಿಲ್ಸಿಲ್ಲ, ಕಾಮಿಡಿ.
ನಕ್ಕೋತೀವಿ. ನಿಮ್ಮಿಬ್ಬರು ಅಣ್ಣ ತಮ್ಮಂದಿರು ನೋಡಿಲ್ಲ, ಈಗೇ ನೋಡತ್ತೀವಿ ನಾವು.
ನಾನು తీసుకో.
ಈಗ ಏನ್?
ಏ, ನಾನು ವಿಡಿಯೋ ವೈರಲ್ ಆಗ್ಬೇಕು, ಹಂಗ ಮಾಡಮ್ ಇಬ್ರು.
ವಿಡಿಯೋದಾರ ಗೊತ್ತ ಸುಮ್ಮ ಇವ್ರು ಅಣ್ಣ ತಮ್ಮ ಕಲ್ತು ಅದು ಯಾವ್ದು ರೀ, ಅದು ದೇವೇಂದ್ರ ಲಕ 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 ಬರ್ತಾಳ ನಾಗವಲ್ಲಿ. ನೀ ನಾಗವಲ್ಲಿ ನಕ್ಕೋತ್ ಲಕ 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 ನೀ ಮಾಡು. ಅವ ಅಂದ್ರ ರಾಜಾಧಿರಾಜ ನಕ್ಕೋತ ಅವ ಬರ್ತಾನೆ, ನಾಗವಲ್ಲಿ ಅನ್ಕೋತ. ಇಬ್ರಿ ಬಾರಿ ಸೂಟ್ ಆತವ ಅದೇ.
ಹ್ಯಾಂಗ ಬೈಲಿಕತ್ತಾರ ನೋಡ್ರಿ ಫ್ರೆಂಡ್ಸ್. ಟೈಮ್ ಅಪ್ಪನ ಟೈಮ್ ಆಯ.
ಏ ಬಿಡೋ, ಅದು ಏನ ಅಂತ ಆರತಿ ಮಾಡಿದ್ ಹೇಳ ಇದು ಹೇಳಕತ್ತ ನೀವ. ಹೇಳೋದ್ರ ಬಗ್ಗೆ ಏನ್ರಿ ಒಂದೆರಡು ಲೈನ್ ಇತ್ತಂದ್ರೆ ಹೇಳು, ಹೆಂಗ ಅನಸ್ತ, ಏನ್ ಸುದ್ದಿ?
ನೋಡಿಲ್ಲ ಅವ್ನ್ ಬೇರೆ ನಿಂದು.
ಅವ ಈಗಪ್ಪ ನೀ ಸಾಲಿ ಕಲ್ತಾ ಐತಿ, ಸ್ಪೀಚ್ ಮಾತಾಡ ಬರ್ತಾನ.
ಸಾಲಿ ಕಲ್ತಿದಾನು.
ಹೌದೌದು ಹೌದು, ಕರೆಕ್ಟ್.
ನಮಗಾಟು ಇದು ಇಲ್ಲ. ಹಬ್ಬ ಹುಣಿ ಬತ್ತು ಎಲ್ಲ ಇರ್ಬೇಕು, ಖುಷಿದಾಗಿರ್ಬೇಕು ಆಟೆ. ಅದ್ರ ಬಗ್ಗೆ ಸ್ಪೀಚ್ ಮಾಡ್ಲಾಕೇನ ಇಲ್ಲ. ಹೌದಪ್ಪ, ಇವತ್ತ ನಿನ್ನೆ ಬಂದಿದಲ್ಲ, ಯಾವಾಗಿಂದ ಬಂದಿದ್ದದ ಹಬ್ಬ.
ಹೌದೇನು?
ಹಾ.
ಹ್ಮ್ ಹ್ಮ್ ಆಯ್ತಾ?
ಅದ್ರ ಬಗ್ಗೆ ನಮಗೆ ಗೊತ್ತ.
ಬಂದ್ ಮಾಡ್ಲಿ.
ಅವ ಮೊದಲು ಬಟ್ ಹಿಡಿತಾನ ಅವ. ಈ ಕಡೆ ಈ ಕಡೆ ಈ ಕಡೆ ತೋರ್ಸ ಎಲ್ಲರಿಗೆ.
ಮಾಮ ಬಂದು, ಮಹೇಶ್ ಮಾಮ ಬಂದು ಮಮ್ಮಿಗ ಅಯ್ಯಬು ಅಂದನ.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ.
ಮತ್ತೇನದ?
ಮತ್ತೇನಂದ?
ಮತ್ತೀಗ ಊಟ ಮಾಡ್ಲತ್ತಾರೆ.
ಏ, ಊಟಕ್ಕೆ ಹೇಳ ಮಹೇಶ ನೀ.
ಏ, ಊಟ ಮಾಡಮ್ ಬರ್ರಿ, ಊಟ ಮಾಡತ್ತೀವ್ರಿ. ಬೆಂಡೆಕಾಯಿ ಪಲ್ಯ, ಮತ್ತಂದ್ರ ಬದ್ನಿಕಾಯಿ ಚಟ್ನಿ, ಹಸಿಮೆಣಸಿನಕಾಯಿ ಖಾರ.
ಕಟ್ ಮಾಡ್ಲಿತೀನಿ.
ಮಾಮ ತೋರ್ಸು.
ನಾ ನಮ್ ವಿಜ್ಜು ವಿಡಿಯೋ ಮಾಡತ್ತ.
ಹಾ, ನಮ್ ವಿಜ್ಜು ವಿಡಿಯೋ ಮಾಡತ್ತನ್ರಿ.
ಏ, ಅಲ್ಲಿ ತೋರ್ಸಿ ಎಲ್ಲರಿಗೆ.
ಇದಕ್ ಸರಿ.
ನೀ ತೀರಾ ಹೇಳಾಕಿ ತೋರ್ಸಪ್ಪ.
ಈ ಕಡೆ ರೊಟ್ಟಿ ಮಾಡತ್ತೀನಿ, ಆ ಕಡೆ ಎಲ್ಲರೂ ಊಟ ಮಾಡತ್ತಾರ. ನಂಗೆ ಬಿಟ್ಟು ಊಟ ಮಾಡತ್ತಿಲ್ಲ, ಅವ್ರು ಕರ್ಕೊಂಡ್ ಊಟ ಮಾಡತ್ತಾರ ನೋಡ್ರಿ. ಎಲ್ಲಿ ಊಟ ತೋರಿಸ್ತಾರ ನೋಡಲ್ಲಿ ನಾಳೆ.
ಏ ವಿರು, ವಿಜು, ಇಲ್ಲಿ ಬಂದ್ ನಿಂದ್ರು, ಮಮ್ಮಿನ
ನಿನಗೆ ಯಾರು ಅಂದಾರ?
ಅದ ಮಮ್ಮಿನೂ ಕಾಣಿಸ್ಬೇಕದ್ರೊಳಗ. ಹಾ.
ಮಹೇಶ್ ಮಾಮ ಕಾಣಿಸಿಲ್ಲ.
ನೀ ಎಲ್ಲರದು ಹಂಗೆ ಒಬ್ಬೊಬ್ರು ಮಾರಿ ಹಂಗೆ ತೋರ್ಸೋತಿರು ನೀ ಹಂಗೆ.
ನಾ ಈ ಕಡೆ ರೊಟ್ಟಿ ಮಾಡಕತ್ತೀನಿ ನೋಡ್ರಿ, ಈ ಕಡೆ ಎಲ್ಲ ಊಟ ಮಾಡತ್ತಾರ ಅವರು. ಅಡಿಗೆ ಹೆಂಗಾಗ್ಯದ?
ಸೂಪರ್, ಎಲ್ಲ ಪಲ್ಯ ಸೂಪರ್ ಆಗಿ, ಮೆಣಸಿನ ಖಾರ 100%.
ಅತಿ ಸೂಪರ್.
ಯಾವ ವಿಡಿಯೋ ಮಾಡ್ತಾನವ?
ಫ್ರೆಂಡ್ಸ್, ಇವತ್ ನಾ ದಾಂಡೇಲಿಗೆ ಹೊಂಟಿದ್ರಿ. ಯಾರ್ಯಾರು ದಾಂಡೇಲಿಗೆ ಇರ್ತಿ ದಾಂಡೇಲಿದಾಗ ಇರ್ತೀರಿ, ಕಮೆಂಟ್ ಮಾಡಿ ಹೇಳ್ರಿ.
ಮತ್ತೆ ನಿಮ್ಮ ಮನೆ ದಾಂಡೇಲಿ ಹೊಂಟ್ರ ಅವ್ರು. ಈ ವಿಡಿಯೋ ನಿಮ್ಮಲ್ಲಿ ಬರತ್ತನ 4-5 ದಿನ ಆಗಿರ್ತದ.
ಬಟ್ ನಾ ನಾಳೆಗೆ ಬರ್ಲಾಕತ್ತಿದ.
ನಾಳೆ ಹೊಂಟ್ರ ಯಾವಾಗ? ಶುಕ್ರವಾರ.
30 ತಾರೀಕು. ಏ,
ಶುಕ್ರವಾರ ಶುಕ್ರವಾರ ಬರ್ತಿರ್ತಾರ ದಾಂಡೇಲಿ. ಶುಕ್ರವಾರ ದಿನ ಅಲ್ಲೇ ಇರ್ತಾರ ಅವ್ರು.
ಇವತ್ತು ತಾರೀಕು ಏನದ?
23.
ಕಟ್ ಮಾಡ್ತೀರಿ.
ಏ ಬಿಡೋ, ಕಟ್ ಮಾಡ, ಬ್ಯಾಡ ಬಿಡು.
ಆ ವಿಡಿಯೋ ಏನ್ ಮಾಡ್ತಾರ ಗೊತ್ತದ?